ಹಾಯ್ ಎಲ್ರಿಗೂ, ಸೆಂಟ್ ಮ್ಯಾರೀಸ್ ಐಲ್ಯಾಂಡಿಂದ ಬಂದು ಸ್ನಾನ ಮುಗಿಸಿ ಈಗ ಊಟ ಮಾಡ್ತಾ ಇದ್ದೀವಿ. ಹಾಗೆ ರೆಡಿಯಾಗಿ ಕೊಲ್ಲೂರು ಮೂಕಾಂಬಿಕೆ ದರ್ಶನಕ್ಕೆ ಹೋಗಬೇಕು, ಹಾಗೆ ಶ್ರೀಕೃಷ್ಣನ ದರ್ಶನ ಮಾಡೋಕೆ ಕೂಡ ಹೋಗಬೇಕು. ಸೊ ಇವತ್ತಿನ ವ್ಲಾಗ್ ಹೇಗಿರುತ್ತೆ ನೋಡೋಣವಾ? ಸೊ ಈಗ ರೆಡಿ ಆದ್ವಿ, <laughs> ಊಟ ಮುಗಿಸಿ ರೆಡಿಯಾಗಿದ್ವಿ. ನಮ್ಮ ರೂಮೆಲ್ಲ ಒಣ ಹಾಕಿದ್ದೀವಿ, ಸ್ವಲ್ಪ ತೇವ ಇರೋ ಬಟ್ಟೆಗಳೆಲ್ಲ, ಸ್ನಾನ ಮಾಡಿದ್ಮೇಲೆ ಟವೆಲ್ಸ್ ಎಲ್ಲ. ಸೊ ಈಗ ನಮ್ಮ ಯಜಮಾನ್ರು ರೆಡಿ, ನಾನು ಕೂಡ ರೆಡಿ, ಸ್ಯಾರಿ ಹಾಕ್ಕೊಂಡು ರೆಡಿಯಾಗಿದ್ವಿ. ಈಗ ಕೊಲ್ಲೂರಿಗೆ ಹೋಗ್ತಾ ಇದ್ದೀವಿ. ಟೈಮ್ ಬಂದು ಎರಡೂವರೆ ನಾರಿ, ಎರಡು ಮುಕ್ಕಾಲು ಆಗಿದೆ ಟೈಮು. ಅಲ್ಲಿ ತ್ರೀ ಓ ಕ್ಲಾಕ್ಗೆ ಕ್ಲೋಸು, ಅದು ಕೂಡ ಮಧ್ಯಾಹ್ನ. ಆಮೇಲೆ ತ್ರೀ ಟು ಏನೋ ಟೈಮಿಂಗ್ಸು ನೋಡಿದಾಗ ಜ್ಞಾಪಕ ಬರ್ತಾಯಿಲ್ಲ, ಮಧ್ಯಾಹ್ನ ಕ್ಲೋಸ್ ಆಗುತ್ತೆ. ಸೊ ಹಾಗಾಗಿ ಈಗ ಹೊರಟಿದ್ದೀವಿ. ನಾವು ಹೋಗೋಷ್ಟ್ರೊಳಗಡೆ ಒಂದು ನಾಲ್ಕು ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ, ಅಷ್ಟರಲ್ಲಿ ಓಪನ್ ಇರುತ್ತೆ ಅಂತ ಅಂದ್ಕೊಳ್ತೀನಿ ಅಲ್ವಾ ರೀ?
ಅಲ್ಲ.
ಅಲ್ಲ ನಮ್ಮ ಯಜಮಾನ್ರು ಪಂಚೆ ಪಂಚೆ ಹಾಕ್ಕೊಂಡು ರೆಡಿಯಾಗಿದ್ದಾರೆ ನನ್ನ ಜೊತೆ.
ಅಲ್ಲ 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 ಅಲ್ಲ
ನಾನು ಸ್ಯಾರಿ ಹಾಕ್ಕೊಂಡೆ, ನಮ್ಮ ಯಜಮಾನ್ರು ಪಂಚೆ ಹಾಕ್ಕೊಂಡು.
ಅಲ್ಲ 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 ಅಲ್ಲ.
ಅಲ್ಲ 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 ಅಲ್ಲ. ಸರಿ ಹೋಗೋಣ ಬನ್ನಿ. ಸಖತ್ ಬಿಸಿಲು ಹೊರಗಡೆ, ಇಲ್ಲಿ ಹೋದ ತಕ್ಷಣ ಸಖತ್ತು ಬಿಸಿಲು ಅಂತ ಅನಿಸುತ್ತೆ. ಸೊ ಕೊಲ್ಲೂರ್ಗೆ ಹೋಗ್ಬಿಟ್ಟು ಆಮೇಲೆ ಅಲ್ಲಿಂದ ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡ್ಕೊಂಡು ವಾಪಸ್ ರೂಮ್ಗೆ. ಸೊ ಈಗ ಹೋಗೋಣ ಬನ್ನಿ. ಲೈಟ್ ಆಫ್ ಮಾಡಿಬಿಟ್ರು ನಮ್ಮ ಯಜಮಾನ್ರು. ಏನೋ ಗಮ್ಮಂತ ಇದೆ ಇದು, ಏನೋ ದೀಪ ಹಚ್ತಾರೆ, ಅದು ಸ್ಮೆಲ್ ತುಂಬ ಚೆನ್ನಾಗಿದೆ ಅಲ್ಲ ನಡಿ ಅಲ್ವಾ ರೀ?
ಹ್ಮ್.
ಚೆನ್ನಾಗಿದೆ, ಮೈಲ್ಡ್ ಸ್ಮೆಲ್. ಓಕೆ, ಈಗ ಹೋಗೋಣ.
ಅದೇ ಅಲ್ಲಿ.
ಅದು ಆರೋಗ್ಬಿಟ್ಟಿತ್ತು ಬೆಳಿಗ್ಗೆ ನಾವು ಬಂದಾಗ. ಹ್ಞೂ ನೋಡಿ, ಹೊರಗಡೆ ಬಂದರೆ ಬಿಸಿಲು ಅಂತ ಹೇಳಿದ್ನಲ್ಲ, ಹಾಗೆ ಇದೆ ಬಿಸಿಲು, ಸಖತ್ ಬಿಸಿಲಿದೆ. ಓಕೆ, ಈಗ ಹೋಗೋಣ ಬನ್ನಿ. ಮ್ಯಾಪ್ ಹಾಕೊಳ್ತಾ ಇದ್ದಾರೆ. ಕೆಲವು ಕಡೆ ರಸ್ತೆ ರಿಪೇರ್ ನಡೀತಾ ಇತ್ತು ನೆನ್ನೆನೂ, ಸ್ವಲ್ಪ ಕೆಲವು ಕಡೆ ಡೈವರ್ಷನ್ ತಗೋಬೇಕಾಯ್ತು. <laughs> ಬರ್ಡ್ ನೋಡಿ, ಬರ್ಡ್ ಹೆಂಗ್ ಬಂತು, ಗುಬಚ್ಚಿ. ಕಡೆ diversion ತಗೋಬೇಕಾಗಿತ್ತು ನಿನ್ನೆ ಬಂದಾಗ.
On Malpe Beach Road to Varkala Beach Road.
ಈಗ ವಾಪಸ್ ಆ ರಸ್ತೆಗೆ ಹೋಗ್ತೀವ ಬೇರೆ ರಸ್ತೆಗೆ ಹೋಗ್ತೀವ ನನಗೆ ಏನು ಐಡಿಯಾ ಇಲ್ಲ ಇಲ್ಲಿಂದ. ಸೊ ಈಗ ಹೋಗ್ತಾ ಇದೀವಿ. ಒಂದ್ಸಾರಿ ಮುರುಡೇಶ್ವರದಿಂದ ಕೊಲ್ಲೂರಿಗೆ ಬಂದಿದ್ವಿ, ಈ ಸಾರಿ ಉಡುಪಿಯಿಂದ ಕೊಲ್ಲೂರಿಗೆ ಹೋಗ್ತಾ ಇದೀವಿ. ಹೋಗೋಣ, ಚಲೋ ಹೋಗೋಣ, ಅಲ್ಲಿ ಹೋಗಿ ಸಿಗ್ತೀನಿ ನಿಮಗೆ.
Road, then turn right onto Malpe Beach Road.
Malpe beach road, Malpe beach road, Malpe beach road.
Turn right onto Malpe Beach Road.
First time ಬಂದು ಬೀಚ್ ಹತ್ರನೇ ಹೋಗಿಲ್ಲ ಇನ್ನ ನಾವು. ನೆನ್ನೆ ಬಂದ್ವಿ, ಲೇಟ್ ಆಗಿತ್ತು, ಊಟ ಮಾಡಿ ಮಲ್ಕೊಂಡ್ಬಿಟ್ವಿ. ಇವತ್ತು ಬೆಳಗ್ಗೆ ಲೇಟಾಗಿ ಎದ್ವಿ, ಆಮೇಲೆ ಹೋಗಿ ಅಲ್ಲೆಲ್ಲ ಸುತ್ತಾಡ್ಕೊಂಡು ಸೆಂಟ್ ಮೇರೀಸ್ ಐಲ್ಯಾಂಡ್ ಅದಕ್ಕೆ ಹೋಗ್ಬಿಟ್ಟು ದೇವ್ ಇದ್ರ ಹತ್ರ ಇಲ್ಲಿ ಬೀಚ್ ಹತ್ರನೇ ಹೋಗಕ್ಕಾಗಿಲ್ಲ ನೋಡಿ.
ನೋಡೋಣ, ರಾತ್ರಿ ಬೇಗ ಬಂದರೆ ಒಂದು ವಾಕ್ ಹೋಗೋದಿಲ್ಲ ಅಂದರೆ ಬೆಳಗ್ಗೆ, ನಾಳೆ ಬೆಳಗ್ಗೆ ಎಬ್ಬಿಸ್ರಿ. ಸರಿ, ನಾ ಐದು ಗಂಟೆಗೆ ಎಬ್ಬಿಸ್ರಿ. ನಾನು ಮಲ್ಕೊಂಬಿಟ್ಟಿದ್ದೆ, ಚೆನ್ನಾಗಿ ನಿದ್ದೆ ಹೊಡಿತಾ ಇದ್ದಾಳೆ, ಸರಿ ಮಲ್ಕೊಳ್ಳಿ ಪಾಪ ಅಂತ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಮಿಸ್
ಪಾಪ ಅಂತ ಬಿಟ್ಟಿರೋದಕ್ಕೆ ಬೈಯೋದು.
<laughs> ಅದು ಮಿಸ್ ಆಯ್ತಲ್ಲ, ಅದಕ್ಕೆ ನಾಳೆ ಮಿಸ್ ಆಗೋದು ಬೇಡ. ನಾಳೆ ಯಾಕೆಂದ್ರೆ ನಾವು ನಾಳೆ ಬ್ಯಾಂಗ್ಳೂರ್ಗೆ ಹೋಗ್ಬೇಕು. ಸೊ ಬೆಳಿಗ್ಗೆ ಬೇಗ ಇದ್ರೆ ವಾಕ್ ಹೋಗ್ಬೋದು, ಇಲ್ಲ ಅಂದ್ರೆ ಮತ್ತೆ ದರ್ಶನಕ್ಕೆ ಹೋಗ್ಬೇಕಲ್ಲ, ಆಮೇಲೆ ಅದು ಮಿಸ್ ಆಗ್ಬಿಡತ್ತೆ, ಎಲ್ಲಾನು ಏರುಪೇರು ಆಗ್ಬಿಡತ್ತೆ. ಅಟ್ಲೀಸ್ಟ್ ನಾಳೆ ಸ್ವಲ್ಪ ಎಲ್ಲಾನು ಪ್ಲಾನಲ್ಲಿ ನಡಿಬೇಕು. ಶರ್ಟ್ಗಳು ತಗೊಳ್ಳೋಣ ಬಂದು, ಸರಿಯಾ? ರಾತ್ರಿ ಹೌದು, ಕಫ್ತಾನ್ ಥರ ಏನೋ ಇದ್ರೆ ನೋಡೋಣ ಅಂತ ನೋಡ್ತಾ ಇದ್ದೀನಿ, ಕಫ್ತಾನೇ ಕಾಣಿಸ್ತಾ ಇಲ್ಲ.
ಲಾಸ್ಟ್
Left onto Colaba Main Road.
ಚೆನ್ನಾಗಿದೆ ಅಲ್ಲ, ಏನೋ ದೇವಸ್ಥಾನ.
ಕುಲ್ಲವೋ ಮೇನ್ ರೋಡ
ಹ್ಮ್ ಕಾಡು ದಾರಿಯಲ್ಲಿ ಹೋಗ್ತಾ ಇದ್ದೀವಿ, ಎಷ್ಟು ಚೆನ್ನಾಗಿದೆ ರಸ್ತೆ. ಓಕೆ ಓಕೆ, ತುಂಬ ಚೆನ್ನಾಗಿದೆ ಅಂತ ಹೇಳಲ್ಲ, ಅಲ್ಲಲ್ಲಿ ಇದು ಕೂಡ ಹಾಳಾಗಿದೆ ರಸ್ತೆ. ಇನ್ನೊಂದು ಸೆವೆನ್ ಕಿಲೋಮೀಟರ್ಸ್ ಇದೆ ಕೊಲ್ಲೂರಿಗೆ. ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ. ರಶ್ ಇರತ್ತ ನೋಡಬೇಕು. ಈಗ ಪೀಕ್ ಸೀಸನ್ ಅಲ್ಲ, ಆದರೂ ಗೊತ್ತಿಲ್ಲ, ನೋಡಬೇಕು. ಹೋದ್ರೆ ಗೊತ್ತಾಗತ್ತೆ. ದೇವ್ರ ದರ್ಶನ ಆದ್ರೆ ಸಾಕು.
ಇದೇ ಬರ್ತಾ ಹಂಗೆ ಇರುತ್ತೆ ಅಂತ ಅನ್ಸುತ್ತೆ. ಇವರೆಲ್ಲಾನು ಅಲ್ಲಿಂದನೇ ಬರ್ತಾ ಇರ್ತಾರೆ.
ಅಲ್ಲಿಂದ ವಾಪಸ್ ಬರ್ತಾ ಇರ್ತಾರೆ. ಹ್ಮ್ ಇರುತ್ತೆ ನೋಡಿ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ ದಾರಿ.
ಹ್ಞೂ
ಒಂದೂವರೆ ಗಂಟೆ ಪ್ರಯಾಣ ಮಾಡಿ ಈಗ ನಾವು ತಲುಪಿದ್ದೀವಿ ಕೊಲ್ಲೂರು ಮೂಕಾಂಬಿಕೆ ದೇವಸ್ಥಾನಕ್ಕೆ. ಇದಂತೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಊಟ ಕೂಡ ಚೆನ್ನಾಗಿರುತ್ತೆ. ತುಂಬ ವರ್ಷಗಳಾಯಿತು ಇಲ್ಲಿ ನಾನು ಊಟ ಮಾಡಿ. ನಮ್ಮ ಮದುವೆ ಆದ ಹೊಸದ್ರಲ್ಲಿ ಅಂತ ಅನಿಸುತ್ತೆ ಆವಾಗ ಇಲ್ಲಿ ಊಟ ಮಾಡಿದ್ದು. ಆಮೇಲೆ ಚಾನ್ಸೇ ಸಿಕ್ಕಿಲ್ಲ ಇಲ್ಲಿ ಪ್ರಸಾದ ತಿನ್ನಲಿಕ್ಕೆ. ಈಗ ಹೋಗೋಣ ಬನ್ನಿ. ಬಿಸಿಲು ನೋಡಿ ಹೆಂಗಿದೆ ಅಂತ. ಸೊ ದೇವಸ್ಥಾನ ದೂರದಲ್ಲಿ ಕಾಣಿಸ್ತಾ ಇದೆ. ಲೆಫ್ಟ್ ಸೈಡ್ಗೆ ಪಾರ್ಕಿಂಗ್ ಮಾಡಿ ಈಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ರಶ್ ಹೇಗಿರುತ್ತೆ ನೋಡೋಣ. ಹೂವು ತಗೊಳ್ತೀನಿ.
ನೀನು ಇಲ್ಲೆಲ್ಲ ನಿಲ್ಲಿಸ್ಲಾ? ನಾನು ಹೋಗಿ ಪಾರ್ಕ್ ಮಾಡ್ಕೊಂಡು ಬರ್ತೀನಿ.
ಸರಿ, ನೀವು ಹೋಗಿ ಇರಿ, ನಾನು ಹೂವು ತಗೊಳ್ತೀನಿ ನೀವು ಇಟ್ಕೊಳ್ಳೋಕ್ಕೆ.
ನೀನು ಇಲ್ಲೇ ನಿಂತ್ಕೊಂಡಿರೋ.
ಮಂಗಳೂರು ಮಲ್ಲಿಗೆ ಇದೆಯಾ?
ಮಂಗಳೂರು ಮಲ್ಲಿಗೆ ಕಾಸ್ಟ್ಲಿ ಮೇಡಮ್ ಈಗ.
ಅಲ್ಲ, ಇದೆಯಾ ಇಲ್ವಾ ನಿಮ್ಮ ಹತ್ರ?
ಇಲ್ಲ ಇಲ್ಲ, ಇಲ್ಲಿ ಏನೇನೋ ಬುಟ್ಟಿ ಹೂವು, ಸಿಂಗಾರ ಹೂವು ಇದೆ.
ಹಾಂ ಹಾಂ,
ಇದು ನೋಡಿ, ಇದಕ್ಕೆ ಹಾಕ್ತಾರೆ, ಇದನ್ನು ದೇವಿ ಫುಲ್ ಉದ್ದ ಹಾಕ್ತಾರೆ.
ಅದು ಸರಿ. ಈಗ ತಗೊಳ್ತಾರ, ಒಳಗಡೆ ಮಾಡಿಸ್ಬೋದಾ?
ಮಾಡಿಸ್ಬೋದು.
ರಶ್ ಇದೆಯಾ?
ಹೌದು, ರಶ್ ಇದೆ.
ಪರವಾಗಿಲ್ಲ, ಅಲ್ಲೆಲ್ಲರೂ ಬಿಟ್ಟಿದ್ದಾರಲ್ವಾ? ಅಮ್ಮ ಇನ್ಫಾರ್ಮೇಶನ್.
ದೇವ್ರ ದರ್ಶನ ಆಗ್ಬಿಟ್ರೆ ಹೋಗೋಣ.
ಹ್ಞೂ
ಎಲ್ಲಿ ಇದೇನು ಆ ಕಡೆಯಿಂದ ಹೋಗ್ಬೇಕಾ, ಇಲ್ಲಿ ಸೈಡ್ ಹೋಗ್ಬೇಕಾ? ಪರ್ಸ್ ಇಟ್ಕೊಳ್ತಾರೆ.
ಹಾಂ
ಚಪ್ಪಲ್ ಬೇಡ ಅಂತ ಹಾಕಿದ್ದಾರೆ ಬೋರ್ಡು.
ಹಾಂ ನಂದಿ ದೇವಸ್ಥಾನ ಹತ್ರ ಅಷ್ಟೇ, ಇಲ್ಲಿ ಅಷ್ಟೇ. ಹೂವಿನ ಅಂಗಡಿಯವರು ರಶ್ ಇದೆ ಅಂತ ಹೇಳಿದ್ರು. ನೋಡಿದ್ರೆ ಇಲ್ಲಿ ಜನನೇ ಇಲ್ಲ. ಆದರೂ ದೇವರ ದರ್ಶನಕ್ಕೆ ಹೋದಾಗ ರಶ್ ಇಲ್ಲದೆ ಹೋದರೆ ಸ್ವಲ್ಪ ಹೊತ್ತಾದರೂ ಬಿಡಬೇಕಲ್ಲ. ಇಲ್ಲ, ಹೋಗಿ ಹೋಗಿ ಹೋಯ್ ಹೋಗಿ ಹೋಗಿ ಮಂಗಳೂರು ಸ್ಟೈಲಲ್ಲಿ ಹೇಳ್ತಾ ಇರ್ತಾರೆ. ನಮ್ಮ ಯಜಮಾನ್ರಿಗೆ ಸ್ವಲ್ಪ ಕೋಪ ಬಂತು, ಖಾಲಿ ಇದೆ ಯಾಕೆ ದೇವ್ರ ದರ್ಶನಕ್ಕೆ ಇಷ್ಟೊಂದು ಅರ್ಜೆಂಟ್ ಮಾಡ್ತಾರೆ ಅಂತ. ನಿಜ ಅಲ್ವಾ, ಸ್ವಲ್ಪ ಹೊತ್ತು ಬಿಡಬೇಕು. ಈಗ ತುಂಬ ಕ್ರೌಡ್ ಇದ್ದಾಗ ನಮಗೆ ಅರ್ಥ ಆಗುತ್ತೆ ಅಲ್ಲಿ ಅಷ್ಟೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ. ಜನ ಇಲ್ಲದೆ ಇದ್ದಾಗ ಅಟ್ಲೀಸ್ಟು ಹೋಗೋರಿಗೆ ಸ್ವಲ್ಪ ಹೊತ್ತು ನಿಂತ್ಕೊಂಡು ಆ ಅಮ್ಮನ ಹತ್ರ ಬೇಡ್ಕೊಳ್ಳೋಕೆ ಸ್ವಲ್ಪ ಆದರೂ ಸಮಯ ಕೊಡಬೇಕಲ್ವ. ಸ್ವಲ್ಪ ಬೇಜಾರಾಯಿತು ನನಗೂ ಕೂಡ. ಈಗ ಪ್ರಸಾದ ತೊಗೊಂಡು ನೀವು ಇಲ್ಲೇ ಕೂತಿರಿ, ನಾನು ಇನ್ನೊಂದು ರೌಂಡ್ ಹೋಗಿ ಬರ್ತೀನಿ ಅಂತ ಅಂದ್ಬಿಟ್ಟು ಮತ್ತೆ ಒಂದು ಒಂದು ಸಾರಿ ಹೋಗಿ ದರ್ಶನ ಮಾಡ್ಕೊಂಡು ಬಂದೆ. ಎರಡು ಸಾರಿ ದರ್ಶನ ಮಾಡ್ಕೊಂಡು ಬಂದೆ. ಸೊ ತುಂಬಾ ಚೆನ್ನಾಗಿತ್ತು. ಈ ದೇವಸ್ಥಾನಗಳಿಗೆ ಬಂದರೆ ನಿಜವಾಗ್ಲೂ ನನ್ನ ನಾನೇ ಮರ್ತೋಗ್ಬಿಡ್ತೀನಿ. ಅದೆಷ್ಟೊತ್ತು ಬೇಕಾದರೂ ಇಲ್ಲಿ ಕೂತ್ಕೊಂಡಿರ್ಬೋದು. ಏನೋ ಒಂಥರ ಅನಿಸುತ್ತೆ. ಅಮ್ಮನ ಮಡ್ಲಲ್ಲಿ ಕೂತ್ಕೊಂಡ್ರೆ ಅಥವಾ ಅಮ್ಮನ ಮಡ್ಲಲ್ಲಿ ಮಲ್ಕೊಂಡ್ರೆ ನಮಗೊಂಥರ ಧೈರ್ಯ, ಒಂಥರ ಸಂತೋಷ, ಖುಷಿ, ನೆಮ್ಮದಿ ಎಲ್ಲನೂ ಅಲ್ಲ. ಸೊ ಆ ಫೀಲಿಂಗ್ ಆಗ್ತಾ ಇರುತ್ತೆ. ಅದೇನೋ ಒಂಥರ ಪಾಸಿಟಿವ್ ವೈಬ್ಸ್. ನನಗೆ ದೇವಸ್ಥಾನಗಳಿಗೆ ಬಂದಾಗ ಅರ್ಜೆಂಟ್ ಮಾಡಬಾರ್ದು, ಆರಾಮಾಗಿ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡಬೇಕು. ಒಂದು ಸಾರಿ ಹೋಗ್ತೀನಿ, ಬಿಟ್ಟರೆ ಎರಡು ಸಾರಿ ಮೂರು ಸಾರಿ ಕೂಡ ಹೋಗ್ತೀನಿ. ಆದರೆ ನಮ್ಮ ಯಜಮಾನ್ರು ಹಂಗಲ್ಲ, ಒಂದು ಸಾರಿ ದೇವ್ರ ಹತ್ರ ಹೋಗಿ ನಮಸ್ಕಾರ ಮಾಡಿಕೊಂಡು <laughs> ಬಂದುಬಿಡ್ತಾರೆ. ಸೊ ಬಂದವರು ಹೊರಗಡೆ ನನಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ನಾನು ಎಲ್ಲಿದ್ದಾರೆ ಅಂತ ಹುಡುಕ್ತಾ ಇದ್ದೆ, ಈಗ ಕಾಣಿಸಿದ್ರು.
ದರ್ಶನ ಚೆನ್ನಾಗಾಯ್ತು, ಖಾಲಿ ಆಗಿದೆ, ಐದು ನಿಮಿಷನೂ ಆಗಿಲ್ಲ ದರ್ಶನಕ್ಕೆ. ತುಂಬಾ ಬೇಗನೆ ದರ್ಶನ ಆಯ್ತು.
ನಿಮ್ಗೆ ಯಾರು ಹೇಳಿದ್ರು ರಶ್ ಇದೆ ಅಂತ?
ಅವ್ರ ಅಂಗಡಿಯವರು ಹೂ ತಗೊಂಡವರು ಹೇಳ್ತಾ ಇದ್ರು ರಶ್ ಇದೆ ಅಂತ, ಸ್ಪೆಷಲ್ ದರ್ಶನಕ್ಕೆ ಹೋಗ್ಬಿಡಿ ಅಂತ. ನೋಡಿದ್ರೆ ರಶ್ ಎಲ್ಲ ಫುಲ್ ಖಾಲಿ ಇದೆ.
ಹಾಗೆ ಇವತ್ತೇನು ಸ್ಪೆಷಲ್ ಅಂತ ಗೊತ್ತಿಲ್ಲ, ಇಲ್ಲಿ ಮಂಟಪದಲ್ಲಿ ಭರತನಾಟ್ಯಂ ಡ್ಯಾನ್ಸನ್ನು ಆಡ್ತಾ ಇದ್ರು. ಸೊ ನೋಡೋಣ ಅಂತ ಹೋದೆ, ತುಂಬ ಚೆನ್ನಾಗಿತ್ತು.
ಉದರದಿ ತದಲದಿ.
ಮುದ್ದಾದ ಹೆಣ್ಮಕ್ಳು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿಕೊಂಡು ಡ್ಯಾನ್ಸ್ ಆಡ್ತಾಯಿದ್ರು. ಹಾಗೆ ಈ ಅಂಗಡಿಯಲ್ಲಿ ನೋಡಿ ವಾಲ್ ಹ್ಯಾಂಗಿಂಗ್ಸ್ ಎಷ್ಟು ಚೆನ್ನಾಗಿತ್ತು. ಜಸ್ಟ್ ಹಾಗೆ ನೋಡ್ತಾ ಇದ್ದೆ. ತುಂಬ ಕಾಸ್ಟ್ಲಿ ಕೂಡ ಹೇಳ್ತಾರೆ ಇಲ್ಲಿ, ಟೂರಿಸ್ಟ್ ಜಾಗ ಅಲ್ವಾ, ಹಾಗಾಗಿ.
ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ, ಪಾರ್ಕಿಂಗ್ ಇಂದ ಕಾರ್ ತರಕ್ ಹೋದ್ರು. ಸೊ ನಾನು ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀನಿ. ಸೊ ಈಗ ಹೊರಡ್ತೀವಿ ಇಲ್ಲಿಂದ ಉಡುಪಿಗೆ ಹೋಗೋಣ ಅಂತ.
ಕೊಲ್ಲೂರು ಮೂಕಾಂಬಿಕೆ ದರ್ಶನ ಆಯಿತು. ಇನ್ನು ಶ್ರೀಕೃಷ್ಣನ ದರ್ಶನ ಆಗಿಬಿಟ್ರೆ ಇವತ್ತಿನ ದಿನ ತುಂಬಾ ಚೆನ್ನಾಗಿ ಒಂದು ಒಳ್ಳೆ ರೀತಿಯಲ್ಲಿ ಕಂಪ್ಲೀಟ್ ಆಯಿತು ಅಂತ ಹೇಳ್ಬೋದು.
ಎಕ್ಸ್ಪೆಕ್ಟ್ ಮಾಡಿಲ್ಲಲ್ಲ ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ. ಅಷ್ಟು ದೂರದಿಂದ ಬಂದು ಒಂದೂವರೆ ಗಂಟೆ ಪ್ರಯಾಣ ಮಾಡಿ ಐದು ನಿಮಿಷನೂ ಆಗಿಲ್ಲ ದರ್ಶನಕ್ಕೆ. ಖಾಲಿ ಇದೆ. ತುಂಬಾ ಕೇರಳದಿಂದ ಬರ್ತಾರೆ, ಎಲ್ಲಿ ನೋಡಿದ್ರು ಅವರೇ ಕಾಣಿಸ್ತಾರೆ ಜಾಸ್ತಿ. ಅವರೇ ಬಂದ್ ಇವತ್ತು ಕೂಡ ಜಾಸ್ತಿ ಜನ ಅವರೇ ಇದ್ರು. ಸೊ ದರ್ಶನ ಅಂತೂ ತುಂಬಾ ಚೆನ್ನಾಗಿ ಆಯ್ತು. ಸೊ ಈಗ ಹೊರಡ್ತಾ ಇದೀವಿ. ಸಖತ್ತು ಬಿಸಿಲು, ಏನ್ ಬಿಸಿಲು ಅಂತೀರಾ, ಐದು ಇಪ್ಪತ್ತಾಗಿದೆ. ಅವಾಗ್ಲೂ ನೋಡಿ ಎಷ್ಟು ಬಿಸಿಲಿದೆ. ಸೂರ್ಯ ಒಂಚೂರು ತಣ್ಣಗಾಗೋ ಹೆಸರೇ ತಗೊಳತಾ ಇಲ್ಲ, ಅಷ್ಟು ಬಿಸಿಲು ಕೊಡ್ತಾ ಇದ್ದಾನೆ ಅಲ್ವಾ ರೀ?
ಸೂರ್ಯ ತಣ್ಣಕ್ಕಾಗ್ಬಿಟ್ರೆ ಆಮೇಲೆ ಸೂರ್ಯ ಇರಲ್ಲ.
ಅಟ್ಲೀಸ್ಟ್ ಸಾಯಂಕಾಲ ಸ್ವಲ್ಪ ತಣ್ಣಗಾಗ್ಬೋದಲ್ವಾ?
Highway seven sixty-six C.
ಇಲ್ಲ, ಆವಾಗ್ಲೂ ಆಗ್ತಾ ಇಲ್ಲ. ಏನ್ ಮಾಡೋದು, ಇಷ್ಟೊಂದು ಬಿಸಿಲು. ಅಪ್ಪ ಸ್ವಲ್ಪ ಕಡಿಮೆ ಮಾಡ್ಕೋಪ.
ಸೊ ನಾಲ್ಕು ವರ್ಷ ಆದಮೇಲೆ ನಾನು ಕೊಲ್ಲೂರಿಗೆ ಬಂದಿದ್ದು. ದೇವಿ ದರ್ಶನ ಅಂತೂ ಬಹಳನೇ ಚೆನ್ನಾಗಾಯಿತು. ಈಗ ಹೋಗ್ತಾ ದಾರಿಯಲ್ಲಿ ಈ ಮನೆಗಳನ್ನು ನೋಡೋದೇ ಒಂಥರ ಚೆನ್ನಾಗಿರುತ್ತೆ. ಮಂಗಳೂರು ಟೈಲ್ಸ್ ಹಾಕಿ ಕಟ್ಟಿರ್ತಾರಲ್ಲ ಈ ಹಂಚಿನ ಮನೆಗಳು, ಇವನ್ ನೋಡೋದೇ ಒಂಥರ ಖುಷಿ. ಸೊ ಉಡುಪಿಯಲ್ಲಿ ಕೂಡ ನಮಗೆ ದರ್ಶನ ಬೇಗ ಆಗಿಬಿಟ್ರೆ ಸಾಕು. ಆ್ಯಕ್ಚುಲಿ ಆಗುತ್ತೆ, ಯಾಕೆಂದರೆ ಕಡಿಮೆ ಜನ ಇದ್ದಾರೆ ಈಗ, ಇನ್ನೂ ಇದು ಶುರು ಆಗಿಲ್ಲ ಅಲ್ವಾ. ಅಂದರೆ ಹಾಲಿಡೇಸ್ ಶುರುವಾದರೆ ಆವಾಗಂತೂ ತುಂಬ ಜನ ಇರ್ತಾರೆ. ಈಗ ನೋಡಿ ಆಲ್ರೆಡಿ ಚಂದ್ರ ಕೂಡ ಬಂದಿದ್ದಾನೆ, ಆದರೆ ಬೆಳಕು ಇನ್ನೂ ಹಾಗೆ ಇದೆ ನೋಡಿ. ನಾವು ಆಲ್ಮೋಸ್ಟ್ ಉಡುಪಿ ಹತ್ರ ರೀಚ್ ಆಗಿದ್ದೀವಿ. ಇನ್ನೇನು ಸ್ವಲ್ಪ ಹೊತ್ತಿಗೆ ದೇವಸ್ಥಾನದ ಹತ್ರ ಹೋಗ್ತೀವಿ.
ಏಳು ಗಂಟೆ ಆಗಿದೆ ಟೈಮು. ಸೊ ಈಗ ನಾವು ಉಡುಪಿ ಶ್ರೀ ಕೃಷ್ಣನ ದರ್ಶನಕ್ಕೆ ಬಂದಿದ್ದೀವಿ. ಕಾರ್ ಪಾರ್ಕಿಂಗ್ ಅಲ್ಲಿ ಪಾರ್ಕ್ ಮಾಡಿಬಿಟ್ಟು ಹೋಗ್ತಾ ಇದೀವಿ. ಯಾವ ಕಡೆ ಹೋಗ್ಬೇಕು ಗೊತ್ತಿಲ್ಲ, ಅನ್ನೋದು ಕೇಳಬೇಕು. ಸೊ ನೋಡೋಣ ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಅಂತ ಗೊತ್ತಿಲ್ಲ. ಕೇಳೋಣ ಯಾರನ್ನಾದ್ರೂ ಹೆಂಗ್ ಹೋಗೋದು ದೇವಸ್ಥಾನಕ್ಕೆ ಅಂತ.
ನನಗೆ ಅದೇ
ದ್ವಾರ ಇಲ್ಲಿಗೆ ಬಂದಿದ್ದೀವಿ.
ಸ್ವಲ್ಪ ದೇವರ ದರ್ಶನಕ್ಕೆ ಚೇಂಜಸ್ ಮಾಡಿದ್ದಾರೆ. ಮುಂಚೆ ಎಲ್ಲ ಮುಂದ್ಗಡೆ ಎಂಟ್ರೆನ್ಸಿಂದನೇ ಎಂಟ್ರಿ ಇತ್ತಲ್ವ, ಈಗ ಹಾಗಿಲ್ಲ. ಎಕ್ಸಿಟ್ಟು ಅಂದರೆ ದೇವ್ರ ದರ್ಶನಕ್ಕೆ ಹೋಗ್ಬಿಟ್ಟು ನಾವು ಹಿಂದ್ಗಡೆಯಿಂದ ಬರ್ತಾ ಇದ್ವಲ್ಲ, ಅಲ್ಲಿಂದನೇ ದೇವ್ರ ದರ್ಶನಕ್ಕೂ ಹೋಗಬೇಕು, ಅಲ್ಲಿಂದನೇ ಹೊರಗಡೆನೂ ಬರಬೇಕು, ಈವನ್ ಪ್ರಸಾದಕ್ಕೆ ಕೂಡ ಅಲ್ಲಿಂದನೇ ಹೋಗಬೇಕು. ಹಾಗೆ ಇಲ್ಲಿ ಗೀತಾ ಮಂದಿರ ಇದೆ. ಸೊ ಒಂದೆರಡು ಸಾರಿ ನಾವು ಇಲ್ಲಿ ಕೂಡ ಸ್ಟೇ ಮಾಡಿದ್ವಿ. ದೇವಸ್ಥಾನಕ್ಕೆ ತುಂಬ ಹತ್ತಿರ ಇರುತ್ತೆ, ಯಾವಾಗ ಬೇಕಾದರೂ ನಾವು ದರ್ಶನಕ್ಕೆ ಹೋಗ್ಬೋದು, ಅಷ್ಟು ಹತ್ತಿರ ಇತ್ತು. ಸೊ ಅದು ಜ್ಞಾಪಕಕ್ಕೆ ಬರ್ತಾಯಿತ್ತು. ನೀವು ಯಾರಾದರೂ ಇಲ್ಲಿ ಸ್ಟೇ ಮಾಡಿದ್ದೀರಾ ಗೀತಾ ಮಂದಿರದಲ್ಲಿ? ದೇವಸ್ಥಾನಕ್ಕೆ ಬಹಳನೇ ಹತ್ತಿರ ಇರುತ್ತೆ, ಒಂಥರ ಚೆನ್ನಾಗಿರುತ್ತೆ ಅಲ್ಲೇ ರೂಮ್ ಇದ್ದರೆ. ದೇವರ ದರ್ಶನಕ್ಕೆ ಯಾವಾಗ ಬೇಕಾದರೂ ನೆನೆಸ್ಕೊಂಡಾಗ ಹೋಗ್ಬೋದು, ರಾತ್ರಿ ಎಲ್ಲ ಮಿಕ್ಕಿ ಟೈಮಲ್ಲಿ ಯಾವಾಗ ಬೇಕಾದರೂ ಹೋಗ್ಬೋದು, ಆ ಥರ ಇರುತ್ತೆ. ಮತ್ತು ಈವನ್ ಚೀಪ್ ಆ್ಯಂಡ್ ಬೆಸ್ಟ್ ಅಂತ ಹೇಳ್ಬೋದು. ದೇವಸ್ಥಾನದ ರೂಮ್ಸ್ ಆದರೆ ಕಡಿಮೆ ಬೆಲೆಗೂ ಇರುತ್ತೆ, ಹಾಗೆ ನೀಟ್ ಆ್ಯಂಡ್ ಕ್ಲೀನಾಗಿ ಕೂಡ ಇರುತ್ತೆ. ಈಗ ದರ್ಶನ ಎಲ್ಲ ಆಯಿತು. ಆ್ಯಕ್ಚುಲಿ ನಾವು ರಶ್ ಇರುತ್ತೆ ಅಂತ ಸ್ಪೆಷಲ್ ದರ್ಶನ ತೊಗೊಂಡ್ವಿ. ಸ್ಪೆಷಲ್ ಎಂಟ್ರೆನ್ಸ್ ಬಂದು ಒಳಗಡೆನೇ ಇರುತ್ತೆ. ಮಾಮೂಲಿ ಕ್ಯೂ ಆದರೆ ನಾವು ಇಲ್ಲಿ ಬಂದು ನೋಡಿ ಒಳಗಡೆ ಹೋಗಬೇಕಾಗತ್ತೆ. ಸ್ಪೆಷಲ್ದು ಅಲ್ಲೇ ಒಳಗಡೆನೇ ದಾರಿ ಇತ್ತು, ಸೊ ಅಲ್ಲೇ ದರ್ಶನ ಮಾಡ್ಕೊಂಡ್ಬಿಟ್ಟೆ. ನಾನು ಇದನ್ನು ಮಿಸ್ ಮಾಡ್ತಾಯಿದ್ದೆ, ರಾಜಗೋಪುರನ, ಸರಿ ಹಾಗಾಗಿ ಮುಂದಕ್ಕೆ ಬಂದ್ವಿ. ಹಾಗೆ ಇದಕ್ಕೆ ಮುಂದೆನೇ ಒಂದು ಶಿವನ ದೇವಸ್ಥಾನ ಇದೆ, ನಾನು ಇಷ್ಟು ದಿನ ನೋಡೇ ಇರಲಿಲ್ಲ.
ಅದೇ ಬೇಡ ನನಗೆ.
ಹ್ಮ್ ಹೋಗೋಣ ಬನ್ನಿ.
ಕೃಷ್ಣನ ದೇವಸ್ಥಾನಕ್ಕೆ ಆಪೋಸಿಟಲ್ಲೇ ಇದೆ ಈ ದೇವಸ್ಥಾನ, ಚಂದ್ರಮೌಳೇಶ್ವರನ ದೇವಸ್ಥಾನ.
ಫೋಟೋ
ತುಂಬಾ ಅದ್ಭುತವಾದಂಥ ದೇವಸ್ಥಾನ.
ಹ್ಮ್ ಸೊ ಇಲ್ಲಿ ಉಡುಪಿ ಶ್ರೀಕೃಷ್ಣನ ದೇವಸ್ಥಾನದ ಮುಂದೆನೆ ಚಂದ್ರಮೌಳೇಶ್ವರನ ದೇವಸ್ಥಾನ ಇದೆ. ನಮ್ಗೆ ಗೊತ್ತೇ ಇಲ್ಲ, ಇದೇ ಫಸ್ಟ್ ಟೈಮ್ ನಾವು ಬಂದಿರೋದು. ಚೆನ್ನಾಗಿದೆ ದೇವಸ್ಥಾನ, ಪ್ರಶಾಂತವಾಗಿ. ಸೊ ಮುಂದೆ ಉಡುಪಿ ಕೃಷ್ಣನ ದೇವಸ್ಥಾನ, ಇಲ್ಲಿ ಶಿವನ ದೇವಸ್ಥಾನ.
ಅದೆಷ್ಟು ಸರಿ ಉಡುಪಿಗೆ ಬಂದಿದ್ದೀನಿ, ಕೃಷ್ಣನ ದರ್ಶನ ಮಾತ್ರ ಮಾಡ್ಕೊಂಡು ಹೋಗಿದ್ದೀವಿ. ಅದೇ ಎಷ್ಟೋ ಸರಿ ನಾವು ಹಾಗೆ ಮಾಡೋದು.
ಇಲ್ಲಿದೆಯಾ ಚಂದ್ರ?
ಅದಕ್ಕೆ ಮುಂದೆನೇ ಇಷ್ಟು ದೊಡ್ಡ ಶಿವನ ದೇವಸ್ಥಾನ ಇರೋದು ನನಗೆ ಗೊತ್ತೇ ಇರಲಿಲ್ಲ.
ಆಯ್ತು,
ಜಸ್ಟ್ ನಾವು ಫೋಟೋ ಇಡ್ಸ್ಕೊಳ್ಳುವಾಗ ಇಲ್ಲಿ ಈ ಬೋರ್ಡ್ ಕಾಣಿಸ್ತು ಚಂದ್ರಮೌಳೇಶ್ವರ ಅಂತ.
ಈ ಥರ ಈಸಿಯಾಗಿ ಆಗ್ಬಿಟ್ರೆ ಚೆನ್ನಾಗಿರುತ್ತಲ್ಲ ದರ್ಶನ.
ಸರಿ, ಇಷ್ಟು ದೂರ ಬಂದಿದ್ದೀವಲ್ಲ ನೋಡ್ಕೊಂಡು ಹೋಗೋಣ ಅಂತ ಒಳಗಡೆ ಬಂದೆ. ಎಷ್ಟು ದೊಡ್ಡ ದೇವಸ್ಥಾನ ಗೊತ್ತಾ ನೋಡಿ. ಅದು ಕೃಷ್ಣನ ದೇವಸ್ಥಾನದ ಮುಖ್ಯ ದ್ವಾರ, ಅದಕ್ಕೆ ಆಪೋಸಿಟಲ್ಲೇ ಚಂದ್ರಮೌಳೇಶ್ವರನ ದೇವಸ್ಥಾನ. ನೀವೆಲ್ಲ ಯಾರಾದರೂ ನೋಡಿದ್ದೀರಾ? ನೋಡಿಲ್ಲ ಅಂದರೆ ಖಂಡಿತ ನೆಕ್ಸ್ಟ್ ಟೈಮ್ ಉಡುಪಿಗೆ ಬಂದಾಗ ಈ ಶಿವನ ದೇವಸ್ಥಾನವನ್ನು ಕೂಡ ವಿಸಿಟ್ ಮಾಡಿ, ತುಂಬಾ ಚೆನ್ನಾಗಿದೆ.
ನೋಡಿ, ಇದು ಕನಕನ ಕಿಂಡಿ, ಇಲ್ಲಿಂದಾನು ಕೃಷ್ಣ ಕಾಣಿಸ್ತಾನೆ ನೋಡ.
ಈಗ ನಾವು ಕನಕನ ಕಿಂಡಿ ಹತ್ರ ಬಂದ್ವಿ. ಇಲ್ಲೇ ಅಲ್ವಾ ಕನಕದಾಸರಿಗೆ ದರ್ಶನ ನೀಡಿದ್ದು ಕೃಷ್ಣ. ಹಾಗಾಗಿ ಇಲ್ಲಿಗೆ ಬಂದೆ. ಹಾಗೆ ಪಕ್ಕದಲ್ಲಿ ಒಂದು ಮಂಟಪ ಥರ ಕಟ್ಟಿರ್ತಾರೆ, ಅಲ್ಲಿ ಯಾವಾಗಲೂ ಹಾಡ್ತಾನೆ ಇರ್ತಾರೆ, ದೇವರ ಹಾಡುಗಳಾಗಿರ್ಬೋದು. ನೀವು ಬೆಳಗ್ಗೆ ಬನ್ನಿ, ಮಧ್ಯಾಹ್ನ ಬನ್ನಿ, ಯಾವಾಗಲೂ ಇರುತ್ತೆ ಅಂತ ಅಂದ್ಕೊಳ್ತೀನಿ. ನಾನು ನೋಡಿದಾಗಲಂತೂ ಅಲ್ಲಿ ಲೇಡೀಸ್ ಎಲ್ಲ ಕೂತ್ಕೊಂಡು ಹಾಡುಗಳನ್ನು ಹಾಡ್ತಾ ಇರ್ತಾರೆ, ದೇವರ ಹಾಡುಗಳನ್ನ. ಮುಂದೆ ಒಂದು ಸ್ವಲ್ಪ ಚೇರ್ಗಳನ್ನು ಹಾಕಿದ್ದಾರೆ, ನೆರಳಿಗೆ ಮೇಲೆ ಶೆಡ್ ಥರ ಕೂಡ ಹಾಕಿದ್ದಾರೆ. ಅಲ್ಲಿ ಆರಾಮಾಗಿ ಕೂತ್ಕೊಂಡು ದೇವರ ಹಾಡುಗಳನ್ನು ಕೂಡ ಕೇಳ್ಬೋದು. ಒಂಥರ ನಿಜವಾಗ್ಲೂ ತುಂಬಾ ಸ್ಪೆಷಲ್ ಅಂತ ಅನಿಸುತ್ತೆ ಉಡುಪಿ. ಅದಕ್ಕೆ ಏನು ಎಷ್ಟು ಸರಿ ನೋಡಿದ್ರೂ ನಮಗೆ ಬೋರ್ ಆಗಲ್ಲ ಈ ದೇವಸ್ಥಾನಗಳು. ಉಡುಪಿ ಆಗಿರ್ಬೋದು, ಧರ್ಮಸ್ಥಳ ಆಗಿರ್ಬೋದು, ಕೊಲ್ಲೂರು, ಮತ್ತು ಮುರುಡೇಶ್ವರ, ಧರ್ಮ ಕುಕ್ಕೆ, ಇದೆಲ್ಲನೂ ಎಷ್ಟು ಸರಿ ಹೋಗ್ತಾ ಇದ್ರು ಹೋಗ್ತಾ ಇರಬೇಕು ಹೋಗ್ತಾ ಇರಬೇಕು ಅಂತ ಅನಿಸುತ್ತೆ.
ಆಯ್ತಾ ದರ್ಶನ?
ನಿಮಗೂ ಹಾಗೇನಾ?
ಇದು ಒಂದು ಹಾಗೆ ತಗೊಳ್ತೀನಿ.
ಹಾಂ,
ಬೆಳಗ್ಗೆ ಎಷ್ಟೊತ್ತಿಗೆ ಓಪನ್ ಇರುತ್ತೆ ಅಂಗಡಿ ನಿಮ್ಮದು?
ಬೆಳಿಗ್ಗೆ ಐದೂವರೆ ಆರು ಗಂಟೆ.
ಇದು ಇರುತ್ತೆ ನಾಳೆ ಬಂದ್ರೂ ಹೂವು.
ಹಾಂ, ಇರ್ತದೆ.
ಈಗ ನಾನು ಬ್ಯಾಂಗ್ಳೂರಿಗೆ ತಗೊಂಡು ಹೋಗ್ಬೇಕು, ಅದಕ್ಕೆ ಕೇಳ್ತಾ ಇದ್ದೀನಿ.
ಯಾವಾಗ ಹೋಗುದು ನೀವು ಇವತ್ತು?
ನಾಳೆ ನಾಳೆ ದರ್ಶನಕ್ಕೆ ಬರ್ತೀನಿ, ಬಂದಾಗ ಹಾಗೆ ತಗೊಳ್ತೀನಿ.
ಹಾಂ, ನಾಳೆ
ಇರತ್ತಲ್ಲ ಸಾಯಂಕಾಲ ರಾತ್ರಿವರೆಗೂ.
ಇರ್ತದೆ, ಇರ್ತದೆ, ಇರ್ತದೆ.
ಸೊ ಇದು ಎಷ್ಟು ಹಂಡ್ರೆಡ್ ಎಷ್ಟಿರುತ್ತೆ?
ಇದು ನೂರು, ಮೂರು ಲೈನ್ ಬರ್ತದೆ.
ಮೂರು ಲೈನ್. ಓಕೆ, ಇದು ಏಯ್ಟಿ ರುಪೀಸು.
ಅದು ಸ್ವಲ್ಪ
ಗಿಡ ಸಿಗ್ಬೋದಾ?
ಗಿಡ ನೀವು ನರ್ಸರಿಗೆ ಹೋಗ್ಬೇಕು. ಹ್ಞೂ.
ದೇವ್ರಿಗೆ ಮಲ್ಲಿಗೆ
ಇಲ್ಲಿಗೆ ಬಂದು ಮಂಗಳೂರು ಮಲ್ಲಿಗೆ ಇಟ್ಕೊಳ್ಳದೆ ಹೋದರೆ ಹೇಗೆ? ಸದ್ಯಕ್ಕೆ ಸಿಕ್ತು, ಒಂದು ಎರಡು ಮೂರು ಕಡೆ ವಿಚಾರಿಸಿದೆ, ಖಾಲಿ ಆಗಿಬಿಟ್ಟಿದೆ ಖಾಲಿ ಆಗಿಬಿಟ್ಟಿದೆ ಅಂತಂದರು. ಬಟ್ ಇಲ್ಲಿ ಸಿಕ್ತು. ಹಾಗೆ ಇಲ್ಲಿ ಕೂಡ ಕೃಷ್ಣನ ವಿಗ್ರಹ ತಗೊಳ್ಳೋಣ, ಅದು ತೊಟ್ಟಿಲು ಕೃಷ್ಣನನ್ನು ತಗೊಳ್ಳೋಣ ಅಂತ ಅಂದ್ಕೊಂಡು ಇಲ್ಲೆಲ್ಲ ಕಡೆ ವಿಚಾರಿಸಿದೆ. ಎಷ್ಟೊಂದು ಅಂಗಡಿಗಳಿದೆಲ್ಲ ಈ ಪೂಜಾ ಸಾಮಗ್ರಿಗಳನ್ನು ಸೇಲ್ ಮಾಡೋರು, ಅಲ್ಲಿ ಎಲ್ಲೂ ಇಟ್ಕೊಂಡಿಲ್ಲ. ಆಮೇಲೆ ಒಂದು ಅಂಗಡಿಯವ್ರು ಹೇಳಿದ್ರು, ಅಲ್ಲಿ ಸ್ವಲ್ಪ ಮುಂದೆ ನೋಡಿ, ಅಲ್ಲಿ ಸಿಕ್ಕತ್ತೆ ನಿಮಗೆ ಅಂತ. ನೋಡಿ, ಇದೆ ಶ್ರೀಕೃಷ್ಣ ಮೆಟಲ್ಸ್ ಅಂತ, ಇದು ಹೋಲ್ಸೇಲ್ ಅಂಗಡಿ ಅಂತೆ. ಇಲ್ಲಿಗೆ ಬಂದೆ, ಇಲ್ಲಿ ಸಿಕ್ತು ನನಗೆ. ನೋಡಿ, ಈ ತೊಟ್ಲನ್ನು ತಗೊಂಡೆ. ನನ್ನ ಹತ್ರ ಕೃಷ್ಣನ ಒಂದು ದೊಡ್ಡ ಸ್ಟ್ಯಾಚು ಇದೆ, ಈ ಥರ ತೊಟ್ಲನ್ನ ಕೃಷ್ಣ ಇರಲಿಲ್ಲ. ಹಾಗಾಗಿ ಇಲ್ಲಿಂದನೇ ತಗೋಬೇಕು ಅಂತ ಉಡುಪಿಯಿಂದನೇ ಶ್ರೀಕೃಷ್ಣನ, ಅಂದರೆ ಪುಟ್ಟ ಬಾಲಕೃಷ್ಣನ ತಗೊಂಡು ತೊಟ್ಲನ್ನು ಕೂಡ ತಗೊಳ್ತಾ ಇದ್ದೀನಿ. ಹೇಗಿದೆ?
ಹ್ಞೂ ತಗೊಳ್ಳೋಣ ಬೇಕಿದ್ರೆ
ಫುಲ್ ಸೆಟ್ ತಗೊಳ್ಳೋದಾ, ಇದು ಮಾತ್ರ ತಗೊಳ್ಳೋದು?
ಫುಲ್ ಸೆಟ್ ತಗೊಳ್ಳಿ. ಇದು ಹೋಲ್ಸೇಲ್ ಅಂಗಡಿನಾ ನಿಮ್ಮದು?
ಹಾಂ, ಹೋಲ್ಸೇಲ್. ರೌಂಡ್ ಹೋಗೋದಾ, ಹಿಂಗೆ ವಾಪಸ್ ಹೋಗೋದಾ?
ಮಹಾಪೂಜೆ ನಡೀತಾ ಇದೆ, ಸೌಂಡ್ ಕೇಳಿಸ್ಕೊಳ್ಳಿ. ಮಹಾಮಂಗಳಾರತಿ.
ಹಾ,
ಇಲ್ಲಿ ಟೋಟಲ್ ಆಗಿ ಎಂಟು ಮಠಗಳಿದೆ. ಕೃಷ್ಣನ ಮಠ ಬಿಟ್ಟು ಬೇರೆ ಯಾವ ಮಠಗಳಿಗೂ ನಾವು ವಿಸಿಟ್ ಮಾಡಿಲ್ಲ. ಈ ರಾಜಬೀದಿಯಲ್ಲೇ ಹೋಗ್ತಾ ಇದ್ರೆ ನಮಗೆ ಒಂದಷ್ಟು ಮಠಗಳು ಕಾಣಿಸುತ್ತೆ. ಹಾಗೆ ರಾತ್ರಿ ಉಡುಪಿ ನೋಡಿ ಹೇಗೆ ಕಾಣಿಸುತ್ತೆ, ತುಂಬ ಖುಷಿ ಆಗ್ತಾ ಇತ್ತು. ಮಹಾಮಂಗಳಾರತಿ ನಡೀತಾ ಇದೆ ದೇವಸ್ಥಾನದಲ್ಲಿ, ಹಾಗೆ ಪಕ್ಕದಲ್ಲಿ ದೇವರ ನಾಮಗಳನ್ನು ಆಡ್ತಾ ಇದ್ದಾರೆ. ಈ ರಾಜಬೀದಿಯಲ್ಲಿ ಮಿತ್ರ ಸಮಾಜ ಅನ್ನೋ ಒಂದು ಹಳೇ ಹೋಟೆಲ್ ಕೂಡ ಇದೆ. ಅಲ್ಲಿ ಬಾದಾಮಿ ಹಲ್ವಾ ತುಂಬ ಫೇಮಸ್ಸು. ನೀವೆಲ್ಲ ಯಾರಾದರೂ ಹೋಗಿದ್ದೀರಾ? ಇವತ್ತು ಹೋಗೋಣ ಅಂದ್ಕೊಂಡು ಹೋದ್ವಿ, ಏಳುವರೆಗೆ ಕ್ಲೋಸ್ ಅಂತೆ. ಸೊ ಮಿಸ್ ಆಯಿತು, ಏನು ಮಾಡೋಕ್ಕಾಗಲ್ಲ. ಸೊ ಈಗ ನಾವು ಬಂದ್ವಿ ಇಲ್ಲಿಗೆ.
ಏನ್ ಏನಾದ್ರು ತಿಂತೀರಾ? ಪರವಾಗಿಲ್ವಾ?
ಗೊತ್ತಿಲ್ಲ.
ಒಂದು ವಡಾಪಾವ್ ತಗೊಳ್ತೀನಿ.
ಪಾನಿಪುರಿ.
ಒಂದಕ್ಕೆ ಸ್ಪೈಸಿ ಜಾಸ್ತಿ ಹಾಕಿ, ಒಂದಕ್ಕೆ ಕಡಿಮೆ ಹಾಕಿ.
ಫುಲ್ಲು ಒಂದು ಸುತ್ತ ಬಂದ್ಬಿಟ್ವಲ್ಲ ನಾವು.
ಚೆನ್ನಾಗಿದ್ಯಾ? ಉಡುಪಿಯಲ್ಲಿ ಬಂದು ವಡಾಪಾವ್ ತಿಂತಾ ಇದ್ದೀರಾ? ಆ, ಚೆನ್ನಾಗಿದ್ಯಾ? ಓಕೆನಾ?
ಹ್ಞೂ.
ಉಡುಪಿಯಲ್ಲಿ ಬಂದು ವಡಾಪಾವ್ ತಿಂತಾ ಇದ್ದೀವಿ. ಇವತ್ತು ಫುಲ್ ಊಟ ಮಾಡೋಷ್ಟು ಇದಿಲ್ಲ, ಮಧ್ಯಾಹ್ನ ಹೆವಿ ಆಗೋಯ್ತು. ಮತ್ತು ಮಠಕ್ಕೆ ಹೋದರೆ ಅಲ್ಲಿನೂ ಜಾಸ್ತಿ ಬಡಿಸ್ಬಿಡ್ತಾರೆ, ಮತ್ತು ತಿನ್ನೋಕೆ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ವಡಾಪಾವ್ ತೊಗೊಂಡು ತಿಂದ್ಬಿಟ್ಟು ಹೋಗೋಣ ಅಂತ. ಚೆನ್ನಾಗಿ ಕಾಣಿಸ್ತಾನೆ.
ಸೊ ರಾತ್ರಿಯಲ್ಲಿ ಪೂರ್ತಿ ರಾಜಬೀದಿ ಹಾಗೆ ಕೃಷ್ಣ ಮಠದ ರೋಡು ಎಲ್ಲ ಸುತ್ತಾಕೊಂಡು <laughs> ಬಂದ್ವಿ. ಒಂಥರ ಚೆನ್ನಾಗಿ ಅನ್ನಿಸ್ತು. ಇದಕ್ಕೆಲ್ಲದಕ್ಕೂ thanks ನಮ್ಮ ಯಜಮಾನ್ರಿಗೆ ಹೇಳಬೇಕು. ನಾನು ಏನೇ ಕೇಳಿ ಎಲ್ಲಿಗಾದರೂ ಹೋಗಬೇಕು ಅಂದರೂ ರೆಡಿ ಇರ್ತಾರೆ ಕರ್ಕೊಂಡು ಹೋಗೋಕ್ಕೆ. ನಿಜವಾಗ್ಲೂ ಖುಷಿ ಆಗುತ್ತೆ, ಅದೃಷ್ಟ ಮಾಡಿದ್ದೀನಿ ಅಂತ ಅನಿಸುತ್ತೆ ಇಂಥ ಯಜಮಾನ್ರನ್ನ ಪಡೆಯೋಕ್ಕೆ, ಅಲ್ವಾ? Touch wood.
So ಈಗ ದರ್ಶನ ಮಾಡಿಕೊಂಡು ಹೋಗ್ತಾ ಇದ್ದೀವಿ ರೂಮ್ ಕಡೆಗೆ. ಆಯಿತು, ದರ್ಶನನೂ ಆಯಿತು, ಪೇಟ್ ಪೂಜಾನೂ ಆಯಿತು. ಈಗ ಕಾರ್ ಪಾರ್ಕಿಂಗ್ ಹತ್ರ ಹೋಗ್ತಾ ಇದೀವಿ. ಇಲ್ಲಿಂದ ಟೆನ್ ಕಿಲೋಮೀಟರ್ಸ್ ಆಗುತ್ತೆ ಇದಕ್ಕೆ. ಕತ್ಲೆ ಇದ್ರು ಸೆಕೆ ಮಾತ್ರ ಏನು ಕಡಿಮೆ ಇಲ್ಲ, ಸೆಕೆ ಸಖತ್ತು ಸೆಕೆ ಆಗುತ್ತೆ. ಸೊ ಈಗ ರೂಮ್ ಕಡೆಗೆ ಹೊರಟ್ವಿ. ಚೆನ್ನಾಗಾಯ್ತು ದರ್ಶನ. ರಶ್ ಇದ್ರೂ ಚೆನ್ನಾಗಿ ಆಯ್ತು ದರ್ಶನ. ಓಕೆ, ಸೊ ಎಲ್ಲದಕ್ಕಿಂತ ಮಂಗಳೂರು ಮಲ್ಲಿಗೆ ಸಿಕ್ತು ಇಷ್ಟೊತ್ತಿಗೂ. ಕೆಲವು ಅಂಗಡಿ ಎಲ್ಲ ಖಾಲಿ ಆಗ್ಬಿಟ್ಟಿತ್ತು. ಸೊ ಒಂದ್ ಕಡೆ ಸಿಕ್ತು. ಸೊ ನಾಳೆ ಮತ್ತೆ ಬಂದು ಸ್ವಲ್ಪ ತಗೊಂಡು ಬ್ಯಾಂಗ್ಳೂರ್ಗೆ ಎತ್ಕೊಂಡು ಹೋಗ್ತೀನಿ ಅಂತ. ಸೊ ಈಗ ರೂಮ್ಗೆ ಹೋಗೋಣ.
ಅಂತೂ ಇಂತೂ ರೂಮ್ ಹತ್ರ ಬಂದ್ವಿ. ಹಾಗೆ ರಾತ್ರಿ ವಾಕ್ ಹೋಗೋಣ ಅಂದ್ಕೊಂಡ್ವಿ. ಇಲ್ಲಿ ಟೈಮಿಂಗ್ಸ್ ಇದೆ ಅಲ್ಲ, ಸೊ ಬೀಚ್ ಹತ್ರ ಹೋಗ್ಬೋದಾ ಅಂತ ಅಲ್ಲಿ ಹೋಗಿ ವಿಚಾರಿಸ್ತಾ ಇದ್ದಾರೆ. ಹೋಗ್ಬೋದಂತೆ, ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ. ಉಡುಪಿ ಶ್ರೀಕೃಷ್ಣನ ದರ್ಶನ ಮಾಡಿಕೊಂಡು ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಈಗ ಊಟ ಮಾಡೋ ಥರ ಏನೂ ಇಲ್ಲ, ಯಾಕೆಂದರೆ ಅಲ್ಲಿ ವಡಾಪಾವ್ ತಿಂದಿದ್ವಲ್ಲ, ಸೊ ಹಾಗಾಗಿ ಏನು ತಿನ್ನೋ ಥರ ಇಲ್ಲ. ಒಂದು ಗ್ಲಾಸ್ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ವಾಕ್ ಹೋಗೋಣ ಅಂದ್ಕೊಂಡ್ವಿ. ಆರು ಗಂಟೆಗೆ ಕ್ಲೋಸ್ ಅಂತೆ ಬೀಚು, ನೀರಲ್ಲಿ ಆಟ ಆಡೋಕ್ಕೆ ಬಿಡಲ್ಲ, ಜಸ್ಟ್ ವಾಕ್ ಮಾಡ್ಬೋದಂತೆ. ಆದರೆ ಅಲ್ಲೆಲ್ಲ ಫುಲ್ಲು ನೆಟ್ ಹಾಕ್ಬಿಟ್ಟಿದ್ದಾರೆ, ಅಂದರೆ ಕ್ಲೋಸ್, ಒಳಗಡೆ ಹೋಗುವ ಹಂಗಿಲ್ಲ. ಸೊ ಹೊರಗಡೆ ಮರಳ ಮೇಲೆ ವಾಕ್ ಮಾಡ್ಬೋದು, ಮಾಡೋ ಹಂಗಿದ್ರೆ ಹನ್ನೊಂದು ಗಂಟೆವರೆಗೂ ಟೈಮ್ ಇದೆ ಅಂತ ಹೇಳ್ತಾಯಿದ್ರು. ನೋಡೋಣ ಹೋಗೋದಾ, ಹೋದರೆ ಮತ್ತೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗಬೇಕು. ತುಂಬ ಬಿಸಿಲಿದೆ, ಎಷ್ಟು ಟಯರ್ಡ್ ಆಗುತ್ತೆ ಅಂದರೆ ಬಿಸಿಲಿಗೆ ಟಯರ್ಡ್ ಆಗುತ್ತೆ. ಸೊ ಆಯಿತು, ಎರಡು ದಿನ ಹೆಂಗೆ ಹೋಯ್ತು ಅಂತಲೇ ಗೊತ್ತಾಗಿಲ್ಲ. ನಾಳೆ ಇನ್ನು ಬೆಳಗ್ಗೆನೇ ಬೇಗ ಎದ್ದು ವಾಕ್ ಹೋಗಬೇಕು, ಆಮೇಲೆ ರೂಮ್ ಚೆಕ್ಔಟ್ ಮಾಡಬೇಕು. ದೇವಸ್ಥಾನ ಕೃಷ್ಣನ ದರ್ಶನಕ್ಕೆ ಇನ್ನೊಂದು ಸಾರಿ ಹೋಗಬೇಕು.
ಸೊ ಸುಮ್ಮನೆ ಹಂಗೆ ಒಂದು ವಾಕ್ ಬಂದ್ವಿ, ಸ್ವಲ್ಪ ಓಡಾಡ್ಕೊಂಡು ಬರೋಣ ಅಂತ. ನಿನ್ನೆ ಬೇಗ ಮಲ್ಕೊಂಡ್ಬಿಟ್ವಿ, ಇವತ್ತು ಬೇಗ ಮಲ್ಕೊಂಡ್ರೆ ನಾಳೆ ಬೆಳಿಗ್ಗೆ ಬೇಗ ಎದ್ದೊಳ್ಬೋದು. ಸರಿ, ಒಂದು ಅಟ್ಲೀಸ್ಟ್ ಒಂದು ಹತ್ತು ಗಂಟೆವರೆಗೂ ಟೈಮ್ ಇರುತ್ತೆ, ಅಲ್ಲಿವರೆಗೂ ಓಡಾಡ್ಕೊಂಡು ಬರೋಣ ಅಂತ ಬಂದಿದ್ದೀವಿ. ನೈನ್ ಓ ಕ್ಲಾಕ್ ಏನೋ ಟೈಮು, ಸೊ ಇನ್ನು ಒನ್ ಅವರ್ ಹತ್ತು ಗಂಟೆಗೆ ಹೋಗಿ ಆಮೇಲೆ ಮಲ್ಕೊಂಬೋದಷ್ಟೇ. ಆಮೇಲೆ ಬೀಚ್ ಹತ್ರ ಅಂದರೆ ಮರಳ ಹತ್ರ ಹೋಗೋಣ ಅಂತ. ಇಲ್ಲಿಗ ರಸ್ತೆಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಜನ ಯಾರು ಇಲ್ಲ, ಫುಲ್ ಖಾಲಿ ಇದೆ ಇವತ್ತು. ಈಗ ಇವತ್ತಲ್ಲ, ಈಗ ಈ ಟೈಮಲ್ಲಿ. ಬೀಚಲ್ಲಿ ವಾಕ್, ಬೀಚ್ ವಾಕ್.
ಸೊ ಇವತ್ತಂತೂ ತುಂಬಾ ಸ್ಪೆಷಲ್ ಆಗಿತ್ತು. ಬೆಳಗ್ಗೆಯಿಂದ ಬರೀ ಓಡಾಟ, ನೋಡದೇ ಇದ್ದ ಜಾಗಗಳನ್ನು ನೋಡಿದ ಖುಷಿ, ತುಂಬಾ ಚೆನ್ನಾಗಿತ್ತು, ಒಂಥರ ಸ್ಪೆಷಲ್ ಅಂತ ಹೇಳ್ಬೋದು. ಇನ್ನು ನಾಳೆ ನಮ್ಮ ಜರ್ನಿ ನಮ್ಮ ಮನೆ ಕಡೆಗೆ, ಅಂದರೆ ಬ್ಯಾಂಗ್ಳೂರಿಗೆ. ಸೊ ಮಕ್ಕಳು ಕೂಡ ಕಾಯ್ತಾ ಇದ್ದಾರೆ, ಅಮ್ಮ ನಾಳೆ ಎಷ್ಟೊತ್ತಿಗೆ ಬರ್ತೀರಾ ಅಂತ ಆಲ್ರೆಡಿ ಫೋನ್ ಮಾಡ್ತಾ ಇದ್ದಾರೆ. ಸೊ ನಾಳೆ ಸಿಗ್ತೀನಿ ನಿಮಗೆ, ಓಕೆನಾ? ಇವತ್ತಿನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತೀನಿ. ಪ್ಲೀಸ್ ಇಷ್ಟ ಆಗಿದ್ದರೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.